ಸ್ನೇಹಿತರೆ ನಮಸ್ಕಾರ. ಹಿಂಗೆ ಬಂದು ಒಂದು ರೌಂಡು NR ಕಾಲೋನಿಗೆ ಹೋಗಿ ಬರೋಣ ಬನ್ನಿ. ನರಸಿಂಹರಾಜು ಕಾಲೋನಿ ಮತ್ತು ಈ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ರವಿ ಸುಬ್ರಹ್ಮಣ್ಯ ಅವರು ಎಲ್ಲಿ ಕಾಣೆಯಾಗಿದ್ದಾರೋ ಗೊತ್ತಿಲ್ಲ, ಸುದ್ದಿನೇ ಇಲ್ಲ, ಅಧಿವೇಶನದಲ್ಲೂ ಸುದ್ದಿ ಇಲ್ಲ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಶಾಸಕರು ಎಲ್ಲಿದ್ರು ಬಂದು ಈ ನರಸಿಂಹರಾಜು ರಸ್ತೆಯನ್ನು ಸ್ವಲ್ಪ ದಯವಿಟ್ಟು ಸರಿ ಮಾಡಿಸಿ ನೋಡಿ. ಯಾವ ಥರ ಕುಲ್ಗೆಟ್ಟೋಗಿದೆ, ಯಾವ ಥರ ಬಿದ್ದಿದೆ ನೋಡಿ. ದಯವಿಟ್ಟು ಇಲ್ಲಿ ವೃದ್ಧರು ಯಾರು ಓಡಾಡೋಕ್ಕಾಗ್ತಾ ಇಲ್ಲ, ಆ ಮಟ್ಟಕ್ಕಾಗಿದೆ. ದಯವಿಟ್ಟು ಈ ರಸ್ತೆನ, ನರಸಿಂಹರಾಜು ಕಾಲೋನಿ ರಸ್ತೆನ ಈ ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಕಾಣೆಯಾಗಿದ್ದಾರೆ, ಅಧಿವೇಶನದಲ್ಲಿಲ್ಲ, ಎಲ್ಲೂ ಇಲ್ಲ, ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ, ಹುಡ್ಕೊಂಬನ್ನಿ ಅಂತಂದೇಳಿ ಈ ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದೀನಿ. ದಯವಿಟ್ಟು ರವಿ ಸುಬ್ರಹ್ಮಣ್ಯ ಅವರೇ ಈ ರಸ್ತೆಯನ್ನ ಸರಿಪಡಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದೀನಿ. ಬನ್ನಿ ನೋಡಿ, ಇದು NR colony ಆಸ್ಪತ್ರೆ. ಈ ಆಸ್ಪತ್ರೆ ಮುಂದಗಡೆಯಿಂದ ಇಲ್ಲಿ ನಟ್ಕಲಪ್ಪ ಸರ್ಕಲಿಂದ ಹಿಡಿದು ಇಲ್ಲಿ ಕಟ್ಟೆ ಬಳಗ ಅಂತ ಇದೆ, ಆ ಕಟ್ಟೆ ಬಳಗದವರೆಗೂ ರೋಡು ಇದು ಧೂಳಲ್ಲಿ ತುಂಬಿ ತುಳುಕ್ತಾ ಇದೆ. ಇವರು ಅಧಿವೇಶನ ಮಾಡಿದರು, 2 ವಾರ ಅಧಿವೇಶನ ಮಾಡಿದರು. ಆ ಅಧಿವೇಶನಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡಿದರು. ಆದರೆ ಇವತ್ತು ಈ ರಸ್ತೆನ ಯಾವ ಮಟ್ಟಕ್ಕೆ ಇಟ್ಟಿದ್ದಾರೆ, ಯಾವ ಕೆಲಸನ ನಿಂತೋಗ್ಬಿಟ್ಟಿದೆ, ಕೆಲಸ ನಡೀತಾ ಇಲ್ಲ. ಇವತ್ತು ಈ ದಾರಿಲಿ ಓಡಾಡುವವರು ವೃದ್ಧರು, ಹುಡುಗರು, ಮಕ್ಕಳು ತುಂಬಾ ತೊಂದರೆ ಆಗ್ತಾ ಇದೆ. ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂದ್ರೆ ಎಲ್ಲ ತೋರಿಸ್ತೀನಿ. ರಸ್ತೆ ಇದು ಬಸವನಗುಡಿ ವಿಧಾನಸಭಾ ಕ್ಷೇತ್ರ, ನರಸಿಂಹರಾಜು ಕಾಲೋನಿ. ಏನು ಒಂದು ಅದ್ಭುತವಾದ ಜಾಗ ಇದು, ಒಂದು ಅದ್ಭುತವಾದ ಏರಿಯಾ ಇದು. ಇದನ್ನ ಇವತ್ತು ಈ ಮಟ್ಟಕ್ಕೆ ತೆಗೆದುಹಾಕಿದ್ದಾರೆ. ಆದರೆ ಇದನ್ನ ಮಾಡಿದ್ದಾರೆ, ಮಾಡ್ಬೇಕಲ್ವಾ, ಅಭಿವೃದ್ಧಿ ಪಡಿಸ್ಬೇಕಲ್ವಾ, ಬೇಗ ಬೇಗ ಮಾಡ್ಬೇಕಲ್ವಾ, ಮಾಡ್ತಾನೆ ಇಲ್ಲ. ನೋಡಿ, ಆ ಕಡೆ ಮತ್ತು ಈ ಕಡೆ ಎರಡು ಕಡೆ ನೀರು ಹಾಕೊಂಡು ಹೋಗ್ತಾರೆ. ನೋಡಿ, ಇಲ್ಲಿ ರೋಡ್ ದಾಟಕ್ ಆಗ್ತಾ ಇಲ್ಲ, ಕೆಸರು, ಆಮೇಲೆ ನೀರು ಬೇರೆ ಬಿಟ್ಟು ನೋಡಿ, ಹುಡುಗ ಹೆಂಗ್ ಜಂಪ್ ಮಾಡ್ತಾನೆ, ದಾಟಕ್ಕಾಗಲ್ಲ. ಅಕಸ್ಮಾತ್ ಅವ್ನು ಬಿದ್ದೋದ್ರೆ ಈ ರೀತಿ ನೋಡಿ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಎಲ್ಲರಿಗೂ. ಇಲ್ಲಿ ಪಕ್ಕದಲ್ಲಿ NR colony market ಇದೆ, ಈ ಕಡೆ ಒಂದು ಲೈಬ್ರರಿ ಇದೆ, ಅಲ್ಲಿ ಬರಕ್ಕೂ ಕೂಡ ಆಗ್ತಾ ಇಲ್ಲ. ನೋಡಿ, ಎಲ್ಲ ಕಿತ್ತಾಕಿದ್ದಾರೆ. ರೋಡ್ ಅಂತೂ ಕುಲ್ಗಟ್ಟು ಹೋಗಿದೆ ಇದು. ಸುಮ್ಮನೆ ಅವ್ರ ಪರ ಇವ್ರ ಪರ ಎಲ್ಲ ಹೋರಾಟ ಮಾಡ್ತಾರೆ, ಆದ್ರೆ ಅಭಿವೃದ್ಧಿ ಪರ, ಅಭಿವೃದ್ಧಿಗೋಸ್ಕರ ಯಾರು ಕೂಡ ಇವತ್ತು ಹೋರಾಟ ಮಾಡ್ತಾ ಇಲ್ಲ, ಯಾರು ಕೂಡ ಇವತ್ತು ಭಯ ಪಡ್ಕೊತಾ ಇಲ್ಲ. ಬರೇ ಅವ್ರವ್ರ ನಾಯಕರ ಪರ, ಅವ್ರವ್ರಿಗೆ ಯಾರಿಗಿಷ್ಟೋ ಅವ್ರವ್ರ ಪರ ಹೋರಾಟ ಮಾಡ್ತಾ ಇದಾರೆ. ನೋಡಿ, ಇದು NR colony, Narasimharaju colony bus ನಿಲ್ದಾಣ. ಇವತ್ತಿದು ಪಾರ್ಕಿಂಗ್ ನಿಲ್ದಾಣ ಆಗಿದೆ. ಯಾರು ಬೇಕಾದ್ರೂ ಬಂದಿಲ್ಲಿ ದ್ವಿಚಕ್ರ ವಾಹನ ಮತ್ತು 4 ಚಕ್ರದ ವಾಹನಗಳನ್ನ ನಿಲ್ಸ್ಕೋಬಹುದು. ಯಾರೂನು ಹೇಳೋರು ಕೇಳೋರು ಇಲ್ಲ. ಇದು ಬಸ್ ನಿಲ್ದಾಣ, ಇಲ್ಲಿ ಬಸ್ಗಳು ಬರಬೇಕು. ಯಾಕಂದ್ರೆ ಇಲ್ಲಿ ಬಸ್ಗಳು ಬರಲ್ಲ ಇವಾಗ. ಯಾಕೆ ಬರಲ್ಲ ಅಂದ್ರೆ ನೋಡಿದ್ರಲ್ಲ ರೋಡು ಯಾವ ರೀತಿಯಾಗಿದೆ, ರಸ್ತೆ ಅದೆಲ್ಲ ಕುಲ್ಗೆಟ್ಟು ಹೋಗಿದೆ. ಅದರಿಂದ ಇಲ್ಲಿಗೆ ಬಸ್ಸು ಬರೋದು ನಿಂತಿದ್ದಾವೆ. ಇಲ್ಲಿಂದ ಪ್ರಯಾಣಿಕರು ಓಡಾಡ್ಲಿಕ್ಕೆ ಬಹಳ ತುಂಬಾ ತುಂಬಾ ತೊಂದರೆ ಆಗಿದೆ. ಇಲ್ಲಿ ಕೆಲ್ಸಕ್ಕೆ ಹೋಗೋರು ಎಷ್ಟೋ ಜನ ಸಾರ್ವಜನಿಕರಿಗೆ ಕೆಲ್ಸಕ್ಕೆ ಹೋಗಕ್ಕೆ ಬಹಳ ತೊಂದರೆ ಆಗಿದೆ. ಇಲ್ಲಿ ಪ್ರತಿದಿನನೂ ಬಸ್ಗೆ 2-2, 3-3 ಕಿಲೋಮೀಟರ್ ನಡಿಬೇಕು. ಅಷ್ಟು ದೂರ ಹೋದ್ರು ಮಾತ್ರ ಅವ್ರಿಗೆ ಬಸ್ಸು ಟೈಮ್ ಸರಿಯಾಗಿ ಕಚೇರಿಗಳಿಗೆ ಹೋಗಕ್ ಆಗ್ತಾ ಇಲ್ಲ, ಟೈಮ್ ಸರಿಯಾಗಿ ಅವ್ರಿಗೆ ಆಫೀಸ್ಗೆ ಹೋಗಕ್ ಆಗ್ತಾ ಇಲ್ಲ. ಆ ಮಟ್ಟಕ್ಕೆ ಇವತ್ತು ಬಸ್ಗಳು ಬರ್ತಾ ಇಲ್ಲ. ಆಟೋ ಹಿಡಿಬೇಕು, ಆಟೋದವ್ರು ಹೆಂಗ್ ಬೇಕಂಗ್ ಕೇಳ್ತಾರೆ, ಯಾರು ಮೀಟರ್ ಹಾಕಲ್ಲ, ಈ ರೀತಿ ಇದೆ. ದಯವಿಟ್ಟು ಸಂಬಂಧಪಟ್ಟ ಈ BBMP ಅಧಿಕಾರಿಗಳು, ಈ ಬಸವನಗುಡಿ BBMP ಅಧಿಕಾರಿಗಳು ನೋಡಿ, ಇದು ಕಟ್ಟೆ ಭವನ ರಸ್ತೆ. ಇಲ್ಲಿ ನೋಡಿ, ಅದು ಕಟ್ಟೆ ಭವನ, ಆ ಕಟ್ಟೆ ಬಳಗ ಅಂತ ಒಂದು ಕಟ್ಟೆ, ಅದು ಬಹಳ ಅದ್ಭುತವಾದಿತ್ತು ಜಾಗ. ಇದನ್ನ ಹಾಳು ಮಾಡಿಟ್ಟಿದ್ದಾರೆ ಇವಾಗ. ಅಲ್ಲಿ ಯಾರು ಓಡಾಡಂಗಿಲ್ಲ, ಯಾರು ಹೋಗಂಗಿಲ್ಲ. ಇಲ್ಲಿ ಈ ಮಾರ್ಕೆಟ್ ಇಂದ, ಬಸ್ ನಿಲ್ದಾಣದಿಂದ ಈ ಕಡೆ ಹೋಗೋ ರಸ್ತೆ ಇದು ಉತ್ರಳಿಗೆ. ಉತ್ರಳಿಗೆ ಹೋಗುವ ಬಸ್ ಎಲ್ಲ ಇಲ್ಲೇ ಹೋಗ್ತಿದ್ವು. ಇಲ್ಲಿಂದ ಹೋಗುವ ಪ್ರಯಾಣಿಕರಿಗೆ ಬಹಳ ನೋಡಿದೆ ಉತ್ರಳಿಗೆ ಹೋಗೋ ರಸ್ತೆ. ಇಲ್ಲಿ ಮತ್ತೆ ವ್ಯಾಪಾರಸ್ಥರಿಗೂ ಅಂಗಡಿ ಅವ್ರಿಗೆಲ್ಲ, ಮತ್ತೆ ಏನ್ ಅಂಗಡಿ ಅವ್ರಿಗೆ ಬಹಳ ತೊಂದರೆ ಆಗಿದೆ. ಧೂಳಲ್ಲಿ ಮುಳುಗೋಗಿದೆ, ಧೂಳು ಧೂಳಾಗಿದೆ. ಇದು ಒಂಥರ ಕಾಡಲ್ಲಿ ಇದ್ದಂಗಿದೆ. ಇದು NR Narasimharaju colony ಅಲ್ಲನಪ್ಪ ನಂಗೆ ಆಗ್ಬಿಟ್ಟಿದೆ. ನೋಡಿದು ಬಸ್ ನಿಲ್ದಾಣ ಯಾವ ಮಟ್ಟಕ್ಕಾಗಿದೆ. ಬಸ್ ನಿಲ್ದಾಣ ಮುಂದಗಡೆ ಕಿತ್ತಾಕಿದ್ದಾರೆ, ಕಿತ್ತಾಕ್ಲಿ. ಆದ್ರೆ ಎಷ್ಟು ವರ್ಷ ಬೇಕು, ಎಷ್ಟು ದಿನ ಬೇಕಿದ್ರು ಮಾಡಕ್ಕೆ, ಎಷ್ಟು ತಿಂಗಳುಗಳು ಬೇಕು, ಇನ್ನ ಎಷ್ಟು ವರ್ಷ ಬೇಕಿದ್ರು ಮಾಡಕ್ಕೆ? ಎಲ್ಲಿದೆ ಇವರು? ಬರೇ ಗ್ಯಾರಂಟಿ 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 ಅಷ್ಟೇ. ಇನ್ನೊಂದು 3 ವರ್ಷ ಗ್ಯಾರಂಟಿ ಹೇಳ್ಕೊಂಡೇ ಹೋಯ್ತಾರ ಹೊರತು ಯಾವ ರಸ್ತೆನೂ ಅಭಿವೃದ್ಧಿ ಆಗಲ್ಲ, ಯಾವ ಆಸ್ಪತ್ರೆನೂ ಅಭಿವೃದ್ಧಿ ಆಗಲ್ಲ. ನೋಡಿ ಹೆಂಗಿದೆ ಇಲ್ಲಿ. ನೋಡಿ ಎಲ್ಲ ಕೇಬಲ್ ವೈರು ಎಲ್ಲ ರೋಡಲ್ಲಿ ಬಿದ್ದೋಗವೆ, ಕೆಲಸ ಅಂತೂ ನಿಂತೋಗ್ಬಿಟ್ಟಿದೆ. ಮತ್ತೆ ಇಲ್ಲೊಂದು ಸ್ಕೈ ವಾಕ್ ಇದೆ, ಆ ಸ್ಕೈ ವಾಕ್ ಸುಮ್ಮನೆ ಸೋಗ್ ಮಾಡಿದ್ದಾರೆ. ಯಾರು ಕೂಡ ಇವತ್ತು ಅದರಲ್ಲಿ ಓಡಾಡಕ್ ಆಗ್ತಾ ಇಲ್ಲ. ಅದು ಸ್ಕೈ ವಾಕ್ ಮಾಡಿರೋದು ವೇಸ್ಟು. ಅದು ಸುಮ್ಮನೆ ಅಷ್ಟೊಂದು ಕೋಟಿಗಟ್ಟಲೆ ಖರ್ಚು ಮಾಡಿ ಸ್ಕೈ ವಾಕ್ ಮಾಡಿದ್ದಾರೆ, ಏನಕ್ಕೂ ಪ್ರಯೋಜನ ಇಲ್ಲ, ಓಡಾಡಕ್ಕೂ ಆಗಲ್ಲ, ಅದ್ರ ಮೇಲೆ ಹತ್ತಕ್ಕೂ ಇಳಿಯಕ್ಕೂ ಜಾಗನೂ ಇಲ್ಲ ಅಲ್ಲಿ. ನೋಡಿ, ಈ ಧೂಳಲ್ಲಿ ಈ ಕೆಸರಲ್ಲಿ ಇಲ್ಲಿ ಜನ ತಿಂಡಿ ತಿಂತಾರೆ. ಇದರಲ್ಲಿ ತಿಂಡಿ ಗೋಬಿ ಮಂಚೂರಿ, ದೋಸೆ, ಅದು ಇದು. ಜನಗಳು ಎಲ್ಲಾದ್ರೂ ಏನ್ ತಿನ್ನಕ್ಕೆ ತಿಂತಾ ಇರೋದ ಸುಮ್ಮನೆ ತೆಗೆ. ಆರೋಗ್ಯ ಹೆಂಗಾರಾಗ್ಲಿ, ಹೆಂಗಾರ ಎಕ್ಬಿಟ್ಟು ಹೋಗ್ಲಿ, ಅದೆಲ್ಲ ಬೇಕಾಗಿಲ್ಲ. ಧೂಳಲ್ಲೂ ತಿಂತಾರೆ, ಕಸದಲ್ಲೂ ತಿಂತಾರೆ, ಮಣ್ಣಲ್ಲೂ ತಿಂತಾರೆ ನಮ್ಮ ಜನ. ಅಷ್ಟೊಂದು ಪಾಪ ಏನು ಎಂದೆಂದೂ ತಿನ್ನೇ ಇಲ್ಲ, ನಾವು ಜೀವನದಲ್ಲೇ ಮುಟ್ಟೇ ಇಲ್ಲ. ನೋಡಿ ನೀರ್ ಹಾಕೊಂಡು ಹೋಗ್ತಾರೆ. ಇದು ಸುಮ್ಮನೆ ನೀರ್ ಕೆಸರು, ರೋಡೆಲ್ಲ ಕೆಸರಾಗಂಗೆ ಜನ ಯಾರು ನಡ್ಕೊಂಡು ಓಡಾಡ್ದಂಗೆ ಮಾಡ್ತಾ ಇದಾರೆ. ಅಂದ್ರೆ ಆ ನೀರ್ ಹಾಕಿದ್ರೆ ಧೂಳು ನಿಂತೋಗುತ್ತೆ ಅಂತ. ಆದ್ರೆ ನೀರ್ ಎಲ್ಲಿ ಹಾಕ್ತಾ ಇದ್ದಾನೆ, ಅವ್ನು ಸೈಡಲ್ಲಿ ಬಿಟ್ಕೊಂಡು ಹೋಗ್ತಾನೆ ನೀರ, ಆ ಧೂಳು ಹೋಗಲ್ಲ. ಏನೇನಕ್ಕೂ ಪ್ರಯೋಜನ ಇಲ್ಲ ನೀರ್ ಹಾಕೋದು. ಅದಕ್ಕೂ ದುಡ್ಡು, ಅದು ಅಂತೂ ಪುಕ್ಸೆಟ್ ಅಲ್ಲ, ಅದು ದುಡ್ಡು, ಅದು ಕಮಿಷನ್ನು, ಅದು ದುಡ್ಡು. ಈ ತರ ನೋಡಿ ಮಕ್ಕಳು ವೃದ್ಧರು ಓಡಾಡಕ್ಕೆ ಈ ರಸ್ತೆ ನೋಡಿ ಹಳ್ಳ ಗುಂಡಿ ಬಹಳ ಬಹಳ ತೊಂದರೆ ಆಗಿದೆ. ಆದಷ್ಟು ಬೇಗ ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ. ನನಗೆಲ್ಲ ಬೇಕಾಗಿರೋದು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.